ನೀವೇನು ನೋಡ್ತಾ ಇದ್ದೀರಿ, ಈ ಒಂದು ಟಾಸ್ಕು ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಆಗಿತ್ತು ಇವತ್ತು. ಏನಪ್ಪ ಅಂತಂದರೆ ಟಿಕೆಟು ಹೋಮ್ ಅಂದರೆ ಇಲ್ಲಿ ಬಾಲನ್ನು ಹೆಚ್ಚಾಗಿ ಯಾರು ಸೆಲೆಕ್ಟ್ ಮಾಡಿ ಗೆಲ್ತಾರೋ ಅವರು ಗ್ರ್ಯಾಂಡ್ ಫಿನಾಲೆಗೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಯಾರು ಕಡಿಮೆ ಬಾಲ್ಗಳನ್ನು ಸಂಗ್ರಹಿಸ್ತಾರೋ ಅವರು ಮನೆಗೆ ಹೋಗೋಕ್ಕೆ ರೆಡಿಯಾಗಿ ಅನ್ನುವಂಥ ಒಂದು ಟಾಸ್ಕು ಬಹಳ ಚೆನ್ನಾಗಿತ್ತು. ಆದರೆ ಇಲ್ಲಿ ನೀವು ನೋಡಿರ್ಬೋದು, ನಮ್ಮ ರಜತ್ ಅವರಿಗೆ ಟಿಕೆಟು ಗ್ರ್ಯಾಂಡ್ ಫಿನಾಲೆಗೆ ಅವರಿಗೆ ಕ್ಯಾಪ್ಟನ್ ಆಗಿರೋದ್ರಿಂದ ಫಸ್ಟೇ ಅವ್ರಿಗೆ ಅವಕಾಶ ಸಿಕ್ಬಿಡುತ್ತೆ. ಇನ್ನು 5 ಜನರನ್ನು ಮನೆಗೆ ಹೋಗೋಕ್ಕೆ ಸೆಲೆಕ್ಟ್ ಮಾಡಿ ಅಂತ ಬಿಗ್ ಬಾಸ್ ಹೇಳಿದಾಗ ನೀವು ನೋಡಿರ್ಬೋದು, ಹನುಮಂತನನ್ನು ಮೊಟ್ಟೆ ಮೊದಲನೇದಾಗಿ ನಮ್ಮ ರಜತ್ ಅವರು ಸೆಲೆಕ್ಟ್ ಮಾಡ್ತಾರೆ. ಯಾಕೆಂದರೆ ಅವನಿಗೆ ಚೆನ್ನಾಗಿ ಗೊತ್ತು ಹನುಮಂತನ ಪವರ್ ಏನು ಅಂತ, ಗೆದ್ದು ಬಿಡ್ತಾನೆ ಅನ್ನೋ ಕಾರಣಕ್ಕೆ, ಫಿನಾಲೆಗೆ ಬಂದ್ಬಿಡ್ತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಫಸ್ಟು ಹನುಮಂತನನ್ನು ಸೆಲೆಕ್ಟ್ ಮಾಡ್ತಾನೆ. ಆನಂತರ ಇನ್ನು 4 ಜನರನ್ನು ಕೂಡ ಸೆಲೆಕ್ಟ್ ಮಾಡ್ತಾನೆ ರಜತ್ತು. ಇನ್ನು ಈ ಹೆಂಗೆ ಅಂದರೆ ವಿಚಿತ್ರ ಅಂತಂದರೆ, ಈ ಟಾಸ್ಕ್ ನಡೀತಾ ಇದೆಯಲ್ವಾ, ಇದರಲ್ಲಿ ಕೊನೆಯದಾಗಿ ಹನುಮಂತು ಜಾಸ್ತಿ ಬಾಲ್ಗಳನ್ನು ಸಂಗ್ರಹಿಸ್ಕೊಳ್ತಾನೆ. ಸಂಗ್ರಹಿಸ್ಕೊಂಡಾಗ ಅವನು ಕೂಡ ಫಿನಾಲೆ ಆಟ ಆಡೋಕ್ಕೆ ಆಯ್ಕೆ ಆಗ್ತಾನೆ. ರಜತ್ಗೆ ಯಾವ ರೀತಿ ಮುಖಭಂಗ ಆಗಿರಬೇಕು ಅಂದರೆ ನಿಜವಾಗ್ಲೂ ಅದನ್ನು ನಾಳಿನ ಎಪಿಸೋಡ್ಗಳಲ್ಲಿ ನಾವೆಲ್ಲರೂ ಕೂಡ ನೋಡಬೇಕಾಗತ್ತೆ. ಈ ಒಂದು ಎಪಿಸೋಡ್ನಲ್ಲಿ ಆ್ಯಕ್ಚುಲಿ ಇಲ್ಲಿ 3 ಜನ ಏನು ಫಿನಾಲೆಗೆ ಹೋಗೋಕ್ಕೆ ಅವಕಾಶವನ್ನು ಟೋಟಲ್ 4 ಜನ ಪಡ್ಕೊಂಡಿರ್ತಾರೆ. ರಜತ್, ತ್ರಿವಿಕ್ರಮು ಮತ್ತು ಮಂಜಣ್ಣ, ಹಾಗೆ ಧನರಾಜ್ ಇರ್ತಾರೆ. ಆನಂತರ ಈ ಒಂದು ಟಾಸ್ಕ್ ಏನೀಗ ನೋಡ್ತಾ ಇದ್ದೀರಿ, ಇದರಲ್ಲಿ ಆ್ಯಕ್ಚುಲಿ ಭವ್ಯಗೌಡ ಫಸ್ಟು ಜಾಸ್ತಿ ಬಾಲ್ಗಳನ್ನು ಸಂಗ್ರಹಿಸಿ ಮಂಜಣ್ಣನ ಹೊರಗಡೆ ಹಾಕ್ತಾಳೆ, ಫಿನಾಲೆಗೆ ಹೋಗದೆ ಇರೋ ಹಾಗೆ. ಆನಂತರ ಮೋಕ್ಷಿತ ಜಾಸ್ತಿ ಬಾಲ್ಗಳನ್ನು ಸಂಗ್ರಹಿಸ್ತಾಳೆ, ಆವಾಗ ಧನರಾಜನನ್ನು ಹೊರಗಡೆ ಹಾಕ್ತಾಳೆ. ಕೊನೆಯದಾಗಿ ಹನುಮಂತು ಅವರು ಜಾಸ್ತಿ ಬಾಲನ್ನು ಸಂಗ್ರಹಿಸಿ ಮೋಕ್ಷಿತ್ ಅವರನ್ನು ಹೊರಗಡೆ ಹಾಕ್ತಾರೆ. ಇಲ್ಲಿ ನಿಜವಾಗ್ಲೂ ಒಂದು ಮೋಕ್ಷಿತನಿಗೂ ಕೂಡ ಅವಳು ಕೂಡ ಮುಖವಾಡನೆ ಹಾಕೊಂಡಿದ್ದಾಳೆ. ಅವಳು ಕೂಡ ಹನುಮಂತನನ್ನು ಟಾರ್ಗೆಟ್ ಮಾಡ್ತಾಳೆ. ಇನ್ನೊಂದು ಕಡೆ ರಜತು ಕೂಡ ಟಾರ್ಗೆಟ್ ಮಾಡ್ತಾನೆ. ಇದರಲ್ಲಿ ಗೆದ್ದು ಬರೋದು ಯಾರು ಅಂತ ನೀವು ಕಮೆಂಟ್ ಮಾಡಿ.